ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೆಂಗಳೂರು ಪ್ರೆಸ್ ಕ್ಲಬ್ ವತಿಯಿಂದ ಅಂತರ ಮಾಧ್ಯಮ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದ್ದು, ನಿನ್ನೆ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಅವರ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಹಿರಿಯ ಪೊಲೀಸ್ ಅಧಿಕಾರಿ ಎಂಎನ್ ಅನುಚೇತ್ ಸೇರಿದಂತೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ದ್ವಿತೀಯ ಬಹುಮಾನದಲ್ಲಿ ಟೈಮ್ಸ್ ನೌನ ಟಿವಿ ಫೈವ್ ನ ಟಿವಿ ಫೈವ್ ಸುಷ್ಮಾ, ಮಹಿಳಾ ವಿಭಾಗ ಸಿಂಗಲ್ ಸಿ ಎನ್ ವಿಜಯ್ ಕುಮಾರ್. ಪ್ರಥಮ ಬಹುಮಾನ ಅನಿತಾ ಅಣ್ಣಾಯನ. ಅಫ್ಕೋರ್ಸ್ ಒಳ್ಳೆ ಶಟಲ್ ಬ್ಯಾಡ್ಮಿಂಟನ್. ಐವತ್ತೆರಡು ಆಯ್ತಾ ಅಂತ ಡೌಟ್, ಉಲ್ಟಾ ಡಬಲ್ಸ್ ಶಟಲ್ ಬ್ಯಾಡ್ಮಿಂಟನ್.
ಬಳಿಕ ಕೆವಿ ಪ್ರಭಾಕರ್, ಮಾಧ್ಯಮ ವಲಯದಲ್ಲಿ ಸದಾ ಒಂದಿಲ್ಲೊಂದು ಚಟುವಟಿಕೆಗಳಲ್ಲಿ ಕ್ರಿಯಾಶೀಲವಾಗಿರುವ ಬೆಂಗಳೂರು ಪ್ರೆಸ್ ಕ್ಲಬ್ ಕ್ರೀಡೆ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪತ್ರಕರ್ತರಿಗೆ ಆಯೋಜಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಪ್ರೆಸ್ ಕ್ಲಬ್ ಒಂದು ಒಳ್ಳೆ ಕೆಲಸ ಮಾಡಿದೆ. ಈ ಬಾರಿಯ ಏನು ಪದಾಧಿಕಾರಿಗಳೆಲ್ಲ ಆಯ್ಕೆಯಾಗಿದ್ದಾರಲ್ಲ, ನಮ್ಮ ಸ್ನೇಹಿತರು ಮೊತ್ತ ಮೊದಲಿಗೆ ಒಂದು ಕ್ರೀಡಾ ಪಂದ್ಯಾವಳಿಯನ್ನು ಆಯೋಜಿಸುವ ಮೂಲಕ ಹಾಡಿದ್ದಾರೆ. ಈ ರೀತಿಯ ಚಟುವಟಿಕೆಗಳು ಪ್ರೆಸ್ ಕ್ಲಬ್ನಲ್ಲಿ ಇದೇ ರೀತಿ ನಡೀತಾ ಇರಲಿ. ನಮ್ಮ ಎಲ್ಲ ಪತ್ರಕರ್ತ ಮಿತ್ರರು ಕೂಡ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಅವ್ರು ಹೇಳ್ದಂಗೆ ದಿನನಿತ್ಯ ಕರ್ತವ್ಯದಲ್ಲಿ
ಎಂಎನ್ ಅನುಚೇತ್, ಪತ್ರಕರ್ತರು ಸದಾ ಒತ್ತಡದ ಕಾರ್ಯನಿರ್ವಹಿಸುತ್ತಿರುವುದರಿಂದ ಕ್ರೀಡೆ ಇನ್ನಿತರ ಸಾಂಸ್ಕೃತಿಕ ಚಟುವಟಿಕೆಗಳು ಆರೋಗ್ಯಕ್ಕೆ ಸಹಕಾರಿಯಾಗಲಿವೆ ಎಂದು ಹೇಳಿದರು.
ಮತ್ತೊಂದು ಪ್ರೇರಣೆ ಇರುತ್ತೆ. ಇದೇ ರೀತಿ ಪ್ರತಿ ವರ್ಷವೂ ನಡ್ಕೊಂಡು ಹೋಗಲಿ. ಈಗಾಗಲೇ ಹೇಳಿದ್ರು, ಒಬ್ರು ಯಾರೋ ಸತತವಾಗಿ ಹನ್ನೆರಡು ಬಾರಿ ಬ್ಯಾಡ್ಮಿಂಟನ್ ಗೆದ್ದಿದ್ದಾರೆ ಅಂತ. ಸೊ ಅವರು ರಿಯಾಜ್ ಅವರು ಕೇರಮ್ ಕೇರಮ್ ಗೆದ್ದಿದ್ದಾರೆ ಅಂತ. ಸೊ ಅದೇ ರೀತಿ ಅವ್ರ ಪ್ರೇರಣೆ ಆಗಲಿ ಎಲ್ಲರಿಗೂ, ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ.